ಕಲ್ಯಾಣ ಕರ್ನಾಟಕದ ಸರ್ಕಾರಿ ಪ್ರಾಥಮಿಕ ಶಾಲೆಗಳಲ್ಲಿ ಎಲ್‌ಕೆಜಿ, ಯುಕೆಜಿ ಆರಂಭಕ್ಕೆ ಅಪಸ್ವರ. ರಾಜ್ಯ ಸರ್ಕಾರ ಕಲ್ಯಾಣ ಕರ್ನಾಟಕದ ಕಲಬುರಗಿ, ಬಳ್ಳಾರಿ, ಬೀದರ್, ಕೊಪ್ಪಳ, ರಾಯಚೂರು, ಯಾದಗಿರಿ ಹಾಗೂ ವಿಜಯನಗರ ಜಿಲ್ಲೆಗಳ ಪ್ರತಿ ತಾಲೂಕಿಗೆ 30ರಂತೆ ಒಟ್ಟು 1008 ಸರ್ಕಾರಿ ಪ್ರಾಥಮಿಕ ಶಾಲೆಗಳಲ್ಲಿ ಎಲ್‌ಕೆಜಿ, ಯುಕೆಜಿ ಶಾಲೆಗಳನ್ನು ಆರಂಭಿಸುತ್ತಿದೆ. ಇದಕ್ಕೆ ಅಂಗನವಾಡಿ ಕಾರ್ಯಕರ್ತರು ಮತ್ತು ಸಹಾಯಕಿಯರು ವಿರೋಧ ವ್ಯಕ್ತಪಡಿಸಿ ಪ್ರತಿಭಟನೆ ನಡೆಸಿದರು. ಬೀದರ ನಗರದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಉಪನಿರ್ದೇಶಕರ ಕಚೇರಿ ಎದುರು ಧರಣಿ ಕುಳಿತು ಪ್ರತಿಭಟನೆ ನಡೆಸಿದ ಅಂಗನವಾಡಿ ಕಾರ್ಯಕರ್ತೆಯರು ಮತ್ತು ಸಹಾಯಕಿಯರು ಸರ್ಕಾರ ಹಾಗೂ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ವಿರುದ್ಧ ಧಿಕ್ಕಾರ ಕೂಗಿದ್ರು. ಶಿಕ್ಷಣ ಇಲಾಖೆ ಮಕ್ಕಳ ಅಪೌಷ್ಟಿಕತೆಯ ಬಗ್ಗೆ ಗಮನ ಹರಿಸುವುದಿಲ್ಲ. ಅಂಗನವಾಡಿ ಕೇಂದ್ರಗಳಲ್ಲಿ ಪೂರ್ವ ಪ್ರಾಥಮಿಕ ಶಿಕ್ಷಣ ಹಾಗೂ ಪೌಷ್ಟಿಕತೆ ಎರಡರ ಬಗ್ಗೆಯೂ ಕಾಳಜಿ ವಹಿಸಲಾಗುತ್ತದೆ. ಹೀಗಾಗಿ ಐಸಿಡಿಎಸ್ ಅಡಿಯಲ್ಲಿರುವ ಮಕ್ಕಳ ಸ್ಥಿತಿಗತಿಯ ಬಗ್ಗೆ ಅಧ್ಯಯನ ನಡೆಸಬೇಕು. ಅಲ್ಲಿಯವರೆಗೂ ಇಸಿಸಿಡಿ ಪ್ರಾರಂಭಿಸದ ಹಾಗೆ ಸೂಚಿಸಬೇಕು. ಹೀಗಾಗಿ ಅನಗತ್ಯವಾಗಿ ಪೂರ್ವ ಪ್ರಾಥಮಿಕ ಶಾಲೆ ಆರಂಭಿಸುವುದು ಬೇಡ ಎಂದು ಆಗ್ರಹಿಸಿದರು. ಅಂಗನವಾಡಿ ಕೇಂದ್ರಗಳಲ್ಲೇ ಎಲ್‌ಕೆಜಿ, ಯುಕೆಜಿ ಆರಂಭಿಸಬೇಕು. ಇಲ್ಲದಿದ್ದರೆ ಎಲ್‌ಕೆಜಿ, ಯುಕೆಜಿ ಶಾಲೆಯನ್ನೇ ರದ್ದುಗೊಳಿಸಬೇಕು. ಇಲ್ಲದಿದ್ದರೆ ಮುಂದಿನ ದಿನಗಳಲ್ಲಿ ಶಾಸಕರ ಹಾಗೂ ಸಚಿವರ ಮನೆ ಮುಂದೆ ಪ್ರತಿಭಟನೆ ನಡೆಸಲಾಗುವುದು ಎಂದು ಸಿಐಟಿಯು ಜಿಲ್ಲಾ ಅಧ್ಯಕ್ಷ ಸುಶೀಲಾ ಹತ್ತಿ, ಶಕುಂತಲಾ ಸೋನಿ ಹಾಗೂ ಅಂಗನವಾಡಿ ಕಾರ್ಯಕರ್ತರು ಎಚ್ಚರಿಕೆ ನೀಡಿದರು.
ಸಿದ್ದರಾಮಯ್ಯ, Hello Mister Siddaramaiah, Hi Mister Siddaramaiah. ಹೇಳಿದ್ದೆಲ್ಲ ರಾಮರಾಜ, ರಾವಣ ರಾಜನ್ ರಾವಣ ಖೈರಲ್ಲ. ಹೇಳಿದ್ದೆಲ್ಲ ರಾಮರಾಜ, ಹೇಳಿದ್ದೆಲ್ಲ ರಾಮರಾಜ. ಅಯ್ಯಯ್ಯೋ ಅಯ್ಯಯ್ಯೋ, ಅಯ್ಯಯ್ಯೋ ಅಯ್ಯಯ್ಯೋ.
ಅಧ್ಯಕ್ಷ, ಕರ್ನಾಟಕ ರಾಜ್ಯ ಅಂಗನವಾಡಿ ನೌಕರರ ಸಂಘ CITU. ನಾವು <clears throat> ಇದು 13ನೇ ತಾರೀಕಿನ ದಿವಸ ಇಮಿಡಿಯೇಟ್ ನಮ್ಗೆ ಏನು ಮಾಡ್ಯಾರ ಅಂತಂದ್ರೆ, ಕೋಡ್ ಆಫ್ ಕಂಡಕ್ಟ್ ಅಂತ ಹೇಳಿ ನಮ್ಗೆ 4-5 ವರ್ಷ ಐತೆ LKG UKG ಕೊಡ್ತೇವೆ ಅಂದ್ರೆ ನಾವು ಬ್ಯಾಡ ಅಂತ ಹೇಳಿ ಎಲ್ಲ ಸ್ಟ್ರೈಕ್ ಮಾಡಿ ದುನಿಯಾ ನಾವು 150 ರೂಪಾಯಿ ಹಿಡಿದು ದುಡ್ಕೋತಾ ಇಲ್ಲಿ ತನಕ ಕೆಲ್ಸಕ್ಕೆ ಬಂದೆವು. 13ನೇ ತಾರೀಕಿಗೆ ಕೋಡ್ ಆಫ್ ಕಂಡಕ್ಟ್ದಾಗೆ ನಮ್ಗೆ ಏನು ಮಾಡ್ಯಾರ, ಇಮಿಡಿಯೇಟ್ ಆರ್ಡರ್ ಕೊಟ್ಬಿಟ್ರಿ, LKG UKG ಸ್ಕೂಲ್ದಾಗ ನಡಿಬೇಕಂತ ಹೇಳಿ ಆರ್ಡರ್ ಕೊಟ್ಬಿಟ್ರು. ನಮ್ಗೆ ಗೊತ್ತಾದ ತಕ್ಷಣ ನಾವು 3ನೇ ತಾರೀಕಿಗೆ ಹೋಗಿ ಗುಲ್ಬರ್ಗದಲ್ಲಿ ವಿಭಾಗ ಮಟ್ಟದ 7 ಜಿಲ್ಲೆದವ್ರು ಸ್ಟ್ರೈಕ್ ಮಾಡ್ಲಕ್ಕೆ ಹೋದ್ರು. ಅಲ್ಲಿ ಏನಂದ್ರು, ಕೋಡ್ ಆಫ್ ಕಂಡಕ್ಟ್ ಅದ, ನಿಮ್ಗೆ ಅರೆಸ್ಟ್ ಮಾಡ್ತೇವೆ, ಹಂಗೆ ಮಾಡ್ತೇವೆ ಅಂದ್ರೆ ನಾವು ಕೇಳಿದೆವು ಅವರಿಗೆ, ಕೋಡ್ ಆಫ್ ಕಂಡಕ್ಟ್ ನಿಮ್ಗೆ ಆದೇಶ ಮಾಡ್ಲಿಕ್ಕಿದ್ದಿಲ್ಲ ಏನು 13 ತಾರೀಕಿಗೆ? 13ಕ್ಕೆ ಭೀ ಕೋಡ್ ಆಫ್ ಕಂಡಕ್ಟ್ ಇತ್ತು, ಅವಾಗ ಯಾಕೆ ಮಾಡಿರಿ ಅಂತೇಳಿ ಒತ್ತಾಯ ಮಾಡಿ ಮಾಡಿ <coughs> ರಾತ್ರಿ 12ರ ತನಕ ಅಳೋರಿ ಕಣ್ಣರು ಸೂಟಿದಾಗ ಮಾಡಿ ನಿಮ್ಮ ಆದೇಶ ವಾಪಸ್ ತಗೋತೇವೆ ಅಂತೇಳಿ ರೈಟಿಂಗ್ದಾಗ ಕೊಟ್ಟರು, ಬರ್ದು ಕೊಟ್ಟರು, ಎಲ್ಲ ಕೊಟ್ಟರು. ಇಮಿಡಿಯೇಟ್ ಮೊನ್ನಿನ ದಿವಸ ಏನು ಮಾಡ್ಯಾರ, 12 ಗಂಟೆಗೆ ಪೂರ ಆದೇಶ ಸರ್ಕಾರಿ ಪಬ್ಲಿಕ್ ಸ್ಕೂಲ್ದಾಗ ಮಾಡ್ಬೇಕಂತೇಳಿ ಆದೇಶ ಕೊಟ್ರೆ, ಆದೇಶ ಕೊಡ್ಲಕ್ಕೆ ನಾವು ಬಿಡೋದಿಲ್ಲ. ಯಾಕಂದ್ರೆ ಹೊಟ್ಟೆ ಮಗು ಮೂಡಿ ಹಿಡಿದು 6 ವರ್ಷ ತನಕ ನಾವು ಉಡ್ಯಾಗ ಹಾಕಿದಂಗೆ ಅದ ನಮ್ಗೆ. ಹಡದ ಮಕ್ಕಳು ಬಿಟ್ಟು ಪಡೆದ ಮಕ್ಕಳು ಅಂತೇಳಿ ನಮ್ಮ ಮಕ್ಕಳು ಮರುಗಳು ಗಂಡ ಮನೆ ಎಲ್ಲ ಬಿಟ್ಟು ನಾವು ಮಕ್ಕಳಿಗೆ ಸಾಕಿ ಪೋಲಿಯೋ ಹಾಕಿ ಅವಕ್ಕೆಲ್ಲ ಇಮ್ಯುನೈಸೇಷನ್ ಕುಡಿಸಿ ತೂಕ ಹೆಚ್ಚು ಮಾಡಿಸಿ ಪೌಷ್ಟಿಕ ಆಹಾರ ಹೆಚ್ಚು ಮಾಡಿಸಿ ಆ ಮಕ್ಕಳಿಗೆ ಪ್ರೈಮರಿ ಸ್ಕೂಲ್ದಾಗ ಒಯ್ದು ನಾವು ಸೇರಿಸಿದೆವು. ಅಂದ್ರೆ.
ಬೀದರ್ ತಾಲೂಕು ಅಧ್ಯಕ್ಷರು. ಇವತ್ತಿನ ಹೋರಾಟ LKG UKG ಅಂಗನವಾಡಿಗಳಲ್ಲಿ ಪ್ರಾರಂಭ ಆಗ್ಬೇಕಂತ ಹೇಳಿ ನಾವು ಇಡೀ 7 ಜಿಲ್ಲೆದವರು ಹೋಗಿ ಗುಲ್ಬರ್ಗದಾಗ ಅವತ್ತು ಸ್ಟ್ರೈಕ್ ಮಾಡಿದೆವು. ಅವತ್ತು ವಾಪಸ್ ತೆಕ್ಕೊಂಡ್ರು ಅವ್ರು ಆಯುಕ್ತರು ವಾಪಸ್ ತೆಕ್ಕೊಂಡ್ರು. ಆದ್ರೆ ಮತ್ತೆ ಈಗ 11ನೇ ತಾರೀಕಿಗೆ ಮತ್ತೆ ಆದೇಶ ಮಾಡ್ಯಾರಲ್ಲ, ನಾವಂತೇವು ಒಂದು 1975ರಿಂದ ICDSನಾಗ ಕೆಲಸ ಮಾಡ್ಕೊತ ಬಂದೆವು. ಇವತ್ತಿಗೆ 48 ವರ್ಷ ಆಯಿತು. ನಮ್ಮ ವರ್ಕರು ಸಣ್ಣದು ಕೂಸು ಇದ್ದಾಗಿನ ಹಿಡ್ದು 6 ತಿಂಗಳು ಹಿಡ್ದು ಅದಕ್ಕೆ ಸೋಸ್ಕೋತ ಬರ್ತಾಳ. ಮತ್ತು ದೊಡ್ಡದಾಗಿ 6 ವರ್ಷದಿಂದ ಆದ್ಮೇಲೆ ತೊಗೋಬೇಕಂತ ಆದೇಶ ಇತ್ತು. ಈಗ 4 ವರ್ಷ 5 ವರ್ಷ ಅದಾವ ಅವ್ರಿಗೆ ತೊಗೊಂಡ್ರ ನಮ್ಮ ಅಂಗನವಾಡಿ ಕೇಂದ್ರದಾಗ ಮಕ್ಕಳು ಇರ್ಲಂತ ಐತದ. ಆದ್ರೆ ನಮ್ಮ ವರ್ಕರ್ ಇಲ್ಲಿ ತನಕ ದುಡ್ದು ಆಕಿ ಎಲ್ಲಿಗೆ ಹೋಗ್ಬೇಕಂತ ಹೇಳಿ ಸರ್ಕಾರಕ್ಕೆ ಅದು ಏನು ಯೋಚನೆ ಇಲ್ಲ. ಬರೀ ನಮ್ಮ ಅಂಗನವಾಡಿ ಹೆಂಗೆ ಒಂದು ಒಂದು ಕ್ಲೋಸ್ ಮಾಡ್ಬೇಕಂತ ಹೇಳಿ ಅವ್ರ ಉದ್ದೇಶ ಅದ. ಮತ್ತು ಸರ್ಕಾರಿ ಶಾಲೆದಾಗ ಬೂಟು ಬ್ಯಾಗು ಬುಕ್ಕು ಅಡ್ವರ್ಟೈಸ್ ಮಾಡತ್ತಾರ್ರಿ. ಬುತ್ತಿ ಕಟ್ಟೋದಿಲ್ಲ, ಸೂಸ್ ತರೋದಿಲ್ಲ, ಬ್ಯಾಗ್ ತರೋದಿಲ್ಲ, ಹಿಂಗೆಲ್ಲ ಮಾಡಿ ಮಾಡಿ ಅವ್ರು ಆ ಮಕ್ಕಳಿಗೆ ಅವ್ರು ತಗೊಂಡ್ರ. ಇಷ್ಟು ದಿನ ದುಡ್ಕೋತಾ ದುಡ್ಕೋತಾ ಬಂದು ಅದು ಸೇವೆ ಮಾಡಿ ಮಾಡಿ ಅದಕ್ಕೆ ಮುಡುಪಾಗಿಟ್ಟಾಳ ನಮ್ಮ ವರ್ಕರ್. ಯಾಕಂದ್ರೆ ಆಕಿ ಮುಂದೆ ಏನು ಟ್ರೈನಿಂಗ್ ಭೀ ಮಾಡಿಲ್ಲ, ಏನು ಮಾಡಿಲ್ಲ. ಒಂದು 18 ವಯಸ್ಸಿಗೆ 16 ವರ್ಷಕ್ಕೆ ತಗೊಂಡಾರ. ಯಾಕಂದ್ರೆ 82ದಾಗೆಲ್ಲ ಸಣ್ಣ ಸಣ್ಣವ್ರಿಗೆ ತಗೊಂಡು ಈ ಕೆಲಸ ಕೊಟ್ಟಾರ. ನಮ್ಮ ವರ್ಕರು ಪೂರಾ ತಾಯಿಗಿಂತ ಹೆಚ್ಚಿಗೆ ಕೆಲಸ ಮಾಡ್ಯಾಳ್ರಿ. ಈಗ ಕೆಲವ್ರು ಕೆಲ್ಸಕ್ಕೆ ಹೋಯ್ತಾರ, ಅದು 3 ವರ್ಷ ಅದ ಇಲ್ದ ಹೋದ್ರ ಭೀ ಅದ್ರ ಅಕ್ಕ ಇರ್ತದಲ್ಲ 4 ವರ್ಷದಿಂದ, ಇದು 2 ವರ್ಷದಿಂದ ಕೂಡ್ಸ್ಕೊಂಡ್ರ ಭೀ ನಾವು ಕೂಡ್ಸ್ಕೊಂಡೆವು. ಅದು ಏಕಿ ಮಾಡಿದ್ರೆ ತೆಗ್ದೆವು, ಸಂಡಸ್ ಮಾಡಿದ್ರೆ ನಮ್ಮ ಆಯಾ ತೆಗ್ದಾಳ. ಇಂಥ ಸೇವೆ ಮಾಡಿನವ್ರಿಗೆ ಇವತ್ತು ಅವ್ರ ಮಕ್ಕಳೆಲ್ಲ ಕಸ್ಕೊಂಡು ಅಂಗನವಾಡಿ ಬಂದ್ ಮಾಡ್ಬೇಕಂತ ಹೇಳಿ ಏನು ಉದ್ದೇಶ ಇಟ್ಕೊಂಡು ಈ ಶಿಕ್ಷಣ ಇಲಾಖೆ ಈ ತರ್ಲತ್ತದಲ್ಲ, ಅದು LKG UKG ಅಂಗನವಾಡಿದಾಗ ಆಗತನ ನಾವು ಯಾರು ಬಿಡಲೇವು. ಈಗ ನಾವು ಸೋಮವಾರ ಹಿಡಿದು ಮತ್ತೆ 2 ದಿನ ಚುಟ್ಟಿ ಆದ್ಮೇಲೆ ಶಾಸಕರ ಮನೆ ಮುಂದೆ ಕೂರ್ತೇವು. ಇಲ್ಲ ಅಣಲ್ ಹೋಯ್ತೇವು ಅಂದ್ರೆ ಬೆಂಗಳೂರು ಹೋಯ್ತೇವು. ಅಂತೂ ಇಂತೂ ಅದು ಅಂಗನವಾಡಿ ಕೇಂದ್ರ ಕೊಡಬೇಕು. ಯಾಕಂದ್ರೆ ನಾವೇನು ಕಮ್ಮಿ ಇಲ್ಲ, ನಮ್ಮಲ್ಲಿ D.Ed ಮಾಡಿದವ್ರ, MA ಮಾಡಿದವ್ರ, MSW ಮಾಡಿದವ್ರ. ಮತ್ತು ಆಗ ಹಾಲಪ್ಪ ಆಚಾರ್ಯ ಏನಂದ್ರು, ಇದೇ ಬೆಂಗಳೂರ್ದಾಗ ಸ್ಟ್ರೈಕ್ ಆದ್ರು, ನೀವು ಯಾರ್ಯಾರು ಹೆಚ್ಚಿನ.